ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದ A P M C ಮಾರುಕಟ್ಟೆಯಲ್ಲಿ ಅನೇಕ ಸಮಸ್ಯೆಗಳು ಎದುರಿಸುತ್ತಿದ್ದು, ವಿಶೇಷವಾಗಿ ಮೂಲಭೂತ ಸೌಲಭ್ಯಗಳಾದ ಶೌಚಾಲಯ, ಕುಡಿಯುವ ನೀರು, ರೈತ ಭವನ, ದಲ್ಲಾಳಿಗಳಿಂದ ರೈತರಿಗೆ ಅನೇಕ ರೀತಿಯಲ್ಲಿ ಸಮಸ್ಯೆಗಳು ಎದುರಿಸುತ್ತಿದ್ದು, ಈ ಬಗ್ಗೆ ಬಾಗೇಪಲ್ಲಿ ತಹಸೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿಯವರು ಸಭೆ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಸಮಸ್ಯೆಗಳು ಬಗೆಹರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಅಂಜುಮ್ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಾವು A P M C ಕಚೇರಿಗೆ ಬಂದು ಇಲ್ಲೇ ನಾವು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿದ್ದೀವಿ. ಅದರಲ್ಲಿ ಏಜೆಂಟ್ಸ್ ಇದ್ದರು, ಜೊತೆಗೆ ರೈತರು ಪರವಾಗಿ ಕೂಡ ಇದ್ದರು. ಸೊ ಅವರು ಒಂದು ಸಕಾರಾತ್ಮಕವಾಗಿ ಒಂದು ಮೀಟಿಂಗ್ನ ನಾವು ಮಾಡಿದ್ದೀವಿ. ಸೊ ಅದರಲ್ಲಿ ಕೆಲವೊಂದೊಂದು ನಾವು ಇಬ್ರಿಗೂ ಅನುಕೂಲ ಆಗೋ ಥರ ಒಂದು ಕೆಲವೊಂದೊಂದು ನಾವು ಡಿಸಿಷನ್ಸ್ನ ತಗೊಂಡು ಇಂಪ್ಲಿಮೆಂಟ್ ಮಾಡಬೇಕು ಅಂತಿದ್ದೀವಿ. ಮೊದಲನೇದಾಗಿ ಬಂದು ತರಕಾರಿಗೆ ಒಂದು ಟೈಮಿಂಗ್ಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಇದನ್ನು ನನ್ನ ಆಫೀಸಿಗೆ ಬಂದು ಒಂದು ಮೆಮೊರಂಡಮ್ ಕೊಟ್ಟಿದ್ರು. ಸೊ ಆ ಬೇಸಿಸ್ ಮೇಲೆ ಮತ್ತು ಇಲ್ಲಿ ಮೀಟಿಂಗ್ನಲ್ಲಿ ಕೂಡ ಅದನ್ನು ಹೇಳಿದ್ರು, ಒಂದು ತರಕಾರಿನವ್ರಿಗೆ ಒಂದು ಸಪ್ರೇಟ್ ಟೈಮಿಂಗ್ಸು, ಟೊಮೊಟೊ ಮಾರಾಟ ಮಾಡೋರಿಗೆ ಒಂದು ಸಪ್ರೇಟ್ ಟೈಮಿಂಗ್ಸ್ ಅಂತ. ಸೊ ತರಕಾರಿ ಮಾರಾಟ ಮಾಡೋರಿಗೆ ಎರಡು ಗಂಟೆಯಿಂದ ರಾತ್ರಿ ಅವ್ರು ಎಷ್ಟೊತ್ತು ತನಕನಾದರೂ ಅವರು ಮಾರಾಟ ಮಾಡ್ಬೋದು. ಬಟ್ ಮಾರ್ನಿಂಗ್ನಲ್ಲಿ ಯಾವುದೇ ಮಾರಾಟ ಇರೋದಿಲ್ಲ. ಮಾರ್ನಿಂಗ್ನಲ್ಲಿ ಡೈರೆಕ್ಟಾಗಿ ಬರೀ ಟೊಮೊಟೊ ಮಾತ್ರ ಮಾರಾಟ ಇರುತ್ತೆ ಒಂದು ಗಂಟೆ ತನಕ. ಸೊ ಎರಡು ಗಂಟೆಯಿಂದ ಬರೀ ತರಕಾರಿ ಮಾರಾಟ ಇರುತ್ತೆ. ಸೊ ಇದು ಒಂದು ನಾವು ಡಿಸಿಷನ್ ತೊಗೊಂಡಿದ್ದೀವಿ. ಅದ್ರ ಪ್ರಕಾರನೇ ನಾವು ಸೈರನ್ಸ್ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕೆ ನಾವು ತಿಳಿಸಿದ್ದೀವಿ. ಸೈರನ್ಸ್ ಕೂಡ ಇಂಪ್ಲಿಮೆಂಟ್ ಮಾಡ್ತಾರೆ. ಆಮೇಲೆ ಎರಡನೇದಾಗಿ ಬಂದು ಎರಡು ಗೇಟ್ ಇದೆ, ಒಂದು ಇನ್ ಗೇಟ್ ಮತ್ತೆ ಒಂದು ಔಟ್ ಗೋಯಿಂಗ್ ಗೇಟು. ಸೊ ಯಾವುದು ಇನ್ ಇನ್ಕಮಿಂಗ್ ಗೇಟ್ ಆಗುತ್ತೆ, ಯಾವುದು ಔಟ್ ಗೋಯಿಂಗ್ ಗೇಟ್ ಆಗುತ್ತೆ ಅಂತ ಕೂಡ ನಿರ್ಣಯ ಆಗುತ್ತೆ. ಸೊ ಔಟ್ ಗೋಯಿಂಗ್ ಗೇಟ್ನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಲಾರಿಗಳು ಒಳಗಡೆ ಬರ್ದಿಲ್ಲದೆ ಥರ ನೋಡ್ಕೊಳ್ತೀವಿ. ಮತ್ತೆ ಅಲ್ಲಿ ಯಾವ್ದು ಇನ್ಕಮಿಂಗ್ ಬರುತ್ತೋ ಅಲ್ಲಿ ಒಬ್ಬನ್ನ ಪರ್ಸನ್ನ ನಾವು ನೇಮಕ ಮಾಡಿ ಅಲ್ಲಿ ಒಂದು ನಮ್ಮದು ಏನು A P M C norms ಪ್ರಕಾರ ರಿಸಿಪ್ಟ್ಸ್ ಏನಿರುತ್ತೆ, ಸೊ ಅದನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ವ್ಯಕ್ತಿ ಮಾನಿಟರ್ ಮಾಡೋಕ್ಕೆ ಇಡ್ತೀವಿ. ಸೊ ಆ ಸರಕುಗಳು ಏನು ಬರುತ್ತೆ ಇಮಿಡಿಯೇಟಾಗಿ ಒಟ್ಟು ಏನೂ ಟ್ರಾನ್ಸ್ಪೋರ್ಟೇಷನ್ ಏನಿದೆ ಫ್ರೀ ಫ್ಲೋ ಆಗಿ ಟ್ರಾನ್ಸ್ಪೋರ್ಟೇಷನ್ ಆಗೋ ಥರ ನಾವೊಂದು ಡೈರೆಕ್ಷನ್ಸ್ನ ನಾವು ಕೊಟ್ಟಿದ್ದೀವಿ. ಅದು ಕೂಡ ನಾವು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ. ಮೂರನೇದು ಬಂದು ಮೂಲಭೂತ ಸೌಕರ್ಯದ ಬಗ್ಗೆ ಬಹಳಷ್ಟು ಒಂದು ಕನ್ಸರ್ನ್ ಇತ್ತು, ಟಾಯ್ಲೆಟ್ಸ್ ಇಲ್ಲ ಅಂತಂದ್ಬಿಟ್ಟು. ಇವಾಗ ಟಾಯ್ಲೆಟ್ಸು ಕೂಡ ಹದಿನೈದು ದಿವಸದಲ್ಲಿ ಕಂಪ್ಲೀಟ್ ಆಗ ಆಗುವಂತೆ ನಾವು ಮಾತಾಡಿದ್ವಿ. ಸೊ ಹದಿನೈದು ದಿವಸದಲ್ಲಿ ಕಂಪ್ಲೀಟ್ ಆಗುತ್ತೆ. ಅದು ಟಾಯ್ಲೆಟ್ಸ್ ಕೂಡ ಎಲ್ಲ ಫಂಕ್ಷನಿಂಗ್ ಸ್ಟೇಟಿಗೆ ಬರುತ್ತೆ. ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಅಂತ ಇತ್ತು, ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ಸ್ ಕೂಡ ನಾವು ಕ್ಲಿಯರ್ ಮಾಡ್ತೀವಿ. ಮತ್ತೆ ಲೈಟ್ಸ್ ಎಲ್ಲೆಲ್ಲಿ ಇಲ್ವೋ ಅಲ್ಲೆಲ್ಲ ಒಂದು ಸರ್ವೆ ಮಾಡಿಸಿ ಲೈಟ್ಸು ಮತ್ತೆ ಬಲ್ಬ್ಸು ಮತ್ತೆ ಹೈ ಮಾಸ್ಟ್ ಕೂಡ ಏನಿದೆ ಅದನ್ನು ಕೂಡ ಎಲ್ಲ ಫಂಕ್ಷನಿಂಗಿಗೆ ನಾವು ತಗೊಂಬರ್ತೀವಿ. ಇದು ಮೂಲಭೂತ ಸೌಕರ್ಯಕ್ಕೆ ಕನ್ಸರ್ನ್ಡ್ ಆಗಿ ಕೆಲವೊಂದೊಂದು ಪ್ರಾಬ್ಲಮ್ಸ್ ಹೇಳಿದ್ರು, ಅದು ಕೂಡ ನಾವು ಸಾರ್ಟ್ ಔಟ್ ಮಾಡಿದೀವಿ. ಆಮೇಲೆ ಕೆಲವೊಂದೊಂದು ಸ್ಪೆಸಿಫಿಕ್ ಆಗಿ ಏನು ಅಂತಂದ್ರೆ, ಏಜೆಂಟ್ಸು ಈ ಥರ ಕಮಿಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ತಗೊಳ್ತಾ ಇದ್ದಾರೆ, ರೈತರಿಂದ ತಗೊಳ್ತಿದ್ದಾರೆ ಅಂತ ಈ ಥರ ಕೆಲವೊಂದೊಂದು ಇಶ್ಯೂಸ್ ಬಂದಿತ್ತು. ಅದನ್ನು ಕೂಡ ನಾವು ಅವರಿಗೆ ಹೇಳಿದ್ದೀವಿ, ಯಾವ ರೈತರಿಂದ ಯಾವುದೇ ರೀತಿ ಕಮಿಷನ್ಸ್ ಕಲೆಕ್ಟ್ ಮಾಡೋಂಗಿಲ್ಲ. ಆಮೇಲೆ ಅದು ಏನಿದೆ ಟ್ರೇಡರ್ಸ್ ಕೂಡ ಆ ಕಡೆಯಿಂದನೂ ಕೂಡ ಕಡಿಮೆ ಕಲೆಕ್ಟ್ ಮಾಡಬೇಕು, ಅಂದರೆ ಅನುಕೂಲ ಎಲ್ಲರಿಗೂ ಆಗಬೇಕು ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ನಾವು ಅದನ್ನು ಕೂಡ ಕಮ್ಯುನಿಕೇಟ್ ಮಾಡಿದೀವಿ. ಇವತ್ತಿನ ಮೀಟಿಂಗ್ನಲ್ಲಿ ನಾವು ಅದನ್ನು ಕೂಡ ಕಮ್ಯುನಿಕೇಟ್ ಮಾಡಿದೀವಿ. ಅದೇ ರೀತಿನೇ ಸ್ವಲ್ಪ ಇನ್ನೊಂದು ಮೇಜರ್ ಕನ್ಸರ್ನ್ ಏನು ಅಂತಂದ್ರೆ, ಅಲ್ಲಿ ಚಿಲ್ಲರೆ ವ್ಯಾಪಾರಿಗೆ ಏನು ಹೊರಗಡೆ ಮಾಡ್ತಾ ಇದ್ದಾರೆ ಅದ್ರದ್ದು ಸ್ವಲ್ಪ ಮೇಜರ್ ಕನ್ಸರ್ನ್ ಬಂದಿತ್ತು. ಯಾಕಂದ್ರೆ ಇದು ಕೊರೋನಾ ಟೈಮ್ನಲ್ಲಿ ಅದು ಬಂದಿದ್ದು, ಅದಕ್ಕಿಂತ ಮುಂಚೆ ಇರಲಿಲ್ಲ. ಸೊ ಅದಕ್ಕೆ ನಾವಿವಾಗ ಒಂದು ಅವರಿಗೆ ಒಂದು ಮೀಟಿಂಗ್ನೇ ಸಪ್ರೇಟ್ ಆಗಿ ಕರಿಬೇಕಂತಿದೀವಿ. ಯಾಕಂದ್ರೆ ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಅವರು ಶಿಫ್ಟ್ ಆದ್ರೆ ನಮ್ಮ ಎ ಪಿ ಎಂ ಸಿದು ಏನು ನಾರ್ಮ್ಸ್ ಇದೆ ಅದ್ರ ಪ್ರಕಾರ ಕಂಪ್ಲೀಟ್ ಆಗಿ ಫಂಕ್ಷನಿಂಗಿಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಅವರು ಇಟ್ಕೊಂಡು ಇಲ್ಲಿ ಅಂದ್ರೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಯಾಕಂದ್ರೆ A P M C process ಸ್ವಲ್ಪ ಹೆಚ್ಚು ಕಡಿಮೆ ಆಗೋಗುತ್ತೆ. ಸೊ ಅವ್ರನ್ನ ನಾವು ಕರೆದು ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ, ಅವ್ರಿಗೂ ಅನುಕೂಲ ಆಗಬೇಕು. ಸೊ ಅವ್ರಿಗೂ ಯಾವುದೇ ರೀತಿ ಅನಾನುಕೂಲ ಆಗ್ಬಾರ್ದು, ಅವ್ರಿಗೂ ಅನುಕೂಲ ಆಗಬೇಕು. ಬಟ್ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಏನಿದೆ ಅದನ್ನ ನಾವು ಅವ್ರನ್ನ ಕರೆದು ನಾವು ಒಂದ್ಸಲ ಡಿಸಿಷನ್ ಮಾಡಿ, ಒಂದ್ಸಲ ಪ್ಲೇಸ್ನೆಲ್ಲ ನಾವೇ ಕೂತು ವಿಸಿಟ್ ಮಾಡಿ ಅವ್ರನ್ನ ಅಲ್ಲೇ ಶಿಫ್ಟ್ ಮಾಡುವಂತಹ ಒಂದು ನಿರ್ಧಾರ ನಾವಿವಾಗ ತಗೊಂಡಿದ್ದೀವಿ. ಬಟ್ ಅವ್ರನ್ನ ಕರೆದು ನಾವು ಒಂದ್ಸಲ ಮೀಟಿಂಗ್ ಕಂಡಕ್ಟ್ ತುರ್ತಾಗೆ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ ಒಂದು ಸ್ವಲ್ಪ ಮೇಜರ್ ಕನ್ಸರ್ನ್ ಇತ್ತು. ಅಪಾರ್ಟ್ ಫ್ರಮ್ that canteen ಏನಿದೆ, ಸೊ ಕ್ಯಾಂಟೀನಿಗೆ ಇವತ್ತೇ ಒಂದು ಹೆಡ್ ಆಫೀಸಿಗೆ ಲೆಟರ್ ಬರೀತಾ ಇದ್ದಾರೆ. ಸೊ ಅದು ಇನ್ ಕೇಸ್ ನಮಗೆ ಅಲ್ಲಿಂದ ಪರ್ಮಿಷನ್ ಏನಾದರೂ ಕಡಿಮೆ ಅಮೌಂಟಿಗೆ ಬಾಡಿಗೆ ಫಿಕ್ಸ್ ಆಯಿತು ಅಂತಂದರೆ ಇಮಿಡಿಯೇಟ್ ಆಗಿ ಕ್ಯಾಂಟೀನ್ ಅವ್ರಿಗೂ ಕೂಡ ನಾವು ಅವಕಾಶ ಕೊಟ್ಟು ಯಾರು ಕ್ಯಾಂಟೀನ್ ನಡ್ಸೋಕ್ಕೆ ಬರ್ತಾರೆ ಮುಂದಾಗ್ತಾರೆ ಅಂಥವ್ರಿಗೂ ಕೂಡ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಸಚ್ that ಇಲ್ಲಿ ಬರುವಂಥ ರೈತರಾಗಲಿ ಅಥವಾ ಏಜೆಂಟ್ಸ್ ಆಗಲಿ ಎಲ್ಲರೂ ಕೂಡ ಅಲ್ಲಿ ಕ್ಯಾಂಟೀನು ಅನುಕೂಲತೆಯನ್ನು ಪಡ್ಕೊಳ್ಬೋದು. ಸೊ ಈ ರೀತಿ ಮೇಜರ್ ಇಶ್ಯೂಸು ಮತ್ತು ಮೂಲಭೂತ ಸೌಕರ್ಯಕ್ಕೆ ಅನುಗುಣವಾಗಿರುವಂತಹ ಇಶ್ಯೂಸನ್ನು ನಾವಿವತ್ತು ಅಡ್ರೆಸ್ ಮಾಡಿದ್ದೀವಿ. ಪಾಸಿಟಿವ್ ಆಗಿತ್ತು, ಯಾಕಂತಂದರೆ ಎರಡೂ ಸೈಡು ಕೂಡ ಒಮ್ಮತ ಒಂದೇ ಒಂದೇ ಕೊರಳಿಗೆ ಒಂದೇ ಅಂದರೆ ಒಂದೇ ಡಿಸಿಷನ್ಗೆ ಅವರು ಎಲ್ಲರೂ ಒಂದು ಅಡ್ಹೇರ್ ಮಾಡಿದ್ರು. ಸೊ ಅದು ಒಂದು ಸಂತೋಷದ ವಿಷಯ. ಸೊ ಇಷ್ಟನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ನಾವು ನೆಕ್ಸ್ಟ್ ಪ್ರಾಸೆಸ್ ನಾವು ಕೈಗೊಳ್ತೀವಿ. ಈಗ ಸ್ವಚ್ಛತೆದು ಕೂಡ ಮೇಜರ್ ಕನ್ಸರ್ನ್ ಇದೆ, ಸ್ವಲ್ಪ ಇದೆ. ಸೊ ಅದನ್ನು ನಾವು ಮಾತಾಡಿದ್ದೀವಿ ಸೆಕ್ರೆಟರಿ ಜೊತೆನಲ್ಲಿ. ಸೊ ಅದನ್ನು ಕೂಡ ನಾವು ಇಮಿಡಿಯೇಟಾಗಿ ಆ ಸ್ವಚ್ಛತೆ ಏನಿದೆ ಅದನ್ನು ನಾವು ಕಾಪಾಡುವಂಥ ಒಂದು ಕೆಲಸ ಕೂಡ ನಾವು ಅದನ್ನು ಮಾಡ್ತೀವಿ.